ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 29ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಅರ ಕೃಪೆಯಂ ಬ್ರಹ್ಮ ನಿರ್ಗುಣ ಲಭಿಸುವುದು ಬಹು ಸುಗಮದಿ, ಆರು ಭಕ್ತರ ಭಾರವಹಿಸುತ ಸಲಹುವನು ಬಹು ಪ್ರೇಮದಿ. ಆತನೇ ನಿಜ ಭಕ್ತನಿಗೆ ಮೃತ್ಯುವಿನ ಮುಖದಿಂಬಿಡಿಸಿದ, ಆತನೇ ಬಹು ಮಾತ್ರೆಗಳ ನುಂಗಿಯೇ ಸುಖದಿಸಲೆ ಬದುಕಿದ. ಯಾವುದು ಪರಿಪೂರ್ಣ ಸಚ್ಚಿದಾನಂದ ವಸ್ತು ಇರುವುದೋ ಅದೇ ಸದ್ಗುರು ತಾನಾಗಿರುತ್ತಾನೆ. ಇಂಥ ಸದ್ಗುರುವಿಗೆ ನಮಸ್ಕರಿಸಿ ಚಿತ್ತದ ಮಲೀನತ್ವವನ್ನು ತೊಳೆಯುವನು. ಹರಿಹರರು ಯಾರೊಬ್ಬನ ಮೇಲೆ ಸಿಟ್ಟಾದರೂ ಸದ್ಗುರು ಆತನನ್ನು ರಕ್ಷಿಸುತ್ತಾನೆ. ಗುರು ತಿರಸ್ಕಾರ ಮಾಡಿದ್ದಾದರೆ ಅಂಥವನನ್ನು ಸಂಭಾಳಿಸುವವರು ಯಾರೂ ಇಲ್ಲ. ಸದ್ಗುರುವಿನ ಕೃಪಾ ಇಲ್ಲದಿದ್ದರೆ ದೇಹವಾದರೂ ಹೇಗೆ ಉಳಿಯುವುದು? ದೇಹಬುದ್ಧಿ ಸಂಬಂಧ ಆಗುವ ತಾಪಗಳನ್ನು ಯಾರು ಸಹಿಸಬೇಕು? ದೇಹ ತ್ಯಾಗ ಮಾಡಿದರೆ ಏನು ಸಿಗುವುದು ಎಂದು ಹೀಗೆ ಕಲ್ಪನಾ ಮಾಡಬೇಡಿರಿ. ಗುರು ವಿರಹದ ಸಂಸ್ಕಾರದಿಂದಲೇ ಪುನಃ ಜನ್ಮವನ್ನು ಹೊಂದುವನು. ಒಂದು ಜನ್ಮದಲ್ಲಿ ಗುರುಕೃಪಾ ಆಗದೆ ಹೋದರೆ ಸಹಸ್ರ ಜನ್ಮಗಳನ್ನು ಪಡೆಯುವೆನು. ಆದರೂ ಅಂತರ್ಯಾಮಿಯಾದ ಸದ್ಗುರುವಿನ ಚರಣಗಳನ್ನು ಬಿಡಲಾರೆನು. ಕೃಪಾಗನನು ಒಲಿಯದಿದ್ದರೆ ಜಾತಕ ಪಕ್ಷಿಯಂತಿರುವ ನಾನು ಎಲ್ಲಿ ಬದುಕುವೆನು? ಹಾಗೆ ಕೃಪಾಧಾರಿಯ ಸೇವನೆ ವಿನಃ ಪ್ರಪಂಚ ಫಲಗಳನ್ನು ತಿಂದು ನಾನು ಎಂದೂ ಜೀವಿಸಲಾರೆನು. ಸದ್ಗುರುವಾದ ನೀನು ಸಮೀಪವಿಲ್ಲದಿದ್ದರೆ ನಿನ್ನ ದಾಸನಾದ ನಾನು ವ್ಯರ್ಥವಾಗಿ ಹೋಗುತ್ತಿದ್ದೆ. ಬಾಲಕನ ಮೇಲೆ ದಯಾ ಮಾಡಿ ನೀನೇ ಬದುಕಿಸಿದಿ. ಆದರೆ ದೇಹ ರಕ್ಷಿಸಿದ್ದು ಇದು ನಿಜವಾದ ಕೃಪೆಯಲ್ಲ, ಸ್ವರೂಪ ತೋರಿಸುವುದೇ ಸತ್ಯವಾದ್ದಾಗಿರುವುದು. ದೇಹಾತೀತ ಸ್ಥಿತಿಯನ್ನು ನಾನು ಕಂಡೆನೆಂದರೆ ಗುರು ಒಲಿದನೆಂದು ತಿಳಿಯುವೆನು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಕಥಾನುಸಂಧಾನವನ್ನು ಶ್ರವಣ ಮಾಡುವಂತವರಾಗಿರಿ.
ಸಿದ್ಧ ಸದ್ಗುರುಗಳು ತಾನೇ ಚರಿತ್ರ ಕಥನವನ್ನು ಹೇಳುವನು. ಸಿದ್ಧಾಶ್ರಮದಲ್ಲಿ ಪರಸ್ಥಳದ ಜನರಿಗೋಸ್ಕರ ಒಂದು ಹೊಸ ಇಮಾರತಿಯನ್ನು ಕಟ್ಟಿಸುತ್ತಿದ್ದರು. ಅಲ್ಲಿ ನಿತ್ಯ ಸದ್ಭಕ್ತರು ಬಂದು ಅದ್ಭುತವಾದ ಸೇವೆ ಕೆಲಸಗಳನ್ನ ಮಾಡುತ್ತಿದ್ದರು. ಅನೇಕರು ಸೇವೆಗೋಸ್ಕರ ಬಂದು ಬಹು ಪ್ರೇಮದಿಂದ ಗುರುಸೇವಕರಾಗಿ ನಿಂತು ಒಬ್ಬರ ಮುಂದೆ ಒಬ್ಬರು ಹೋಗಿ ಉತ್ತಮ ರೀತಿಯಿಂದ ಸೇವಾ ಮಾಡುತ್ತಿದ್ದರು. ತನಗೆ ಸೇವಾ ಸಿಕ್ಕೀತೋ ಇಲ್ಲವೋ ಎಂಬುದೊಂದೇ ಭೀತಿಯು ಸದ್ಗುರು ಸೇವೆಯೊಳಗೆ ಇರುವುದು. ಆ ಸಮಯದಲ್ಲಿ ಶಿವಪ್ಪನೆಂಬ ಒಬ್ಬ ಭಕ್ತನು ಆತುರದಿಂದ ಮುಂದೆ ಬಂದು ಯಾರು ಹಿಡಿಯದಿರುವಂತಹ ಒಂದು ನಿಚ್ಚಣಿಕೆಯನ್ನ ತೀವ್ರವಾಗಿ ಹತ್ತಿದನು. ತುದಿ ಹಲ್ಲಿನ ಮೇಲೆ ಕಾಲಿಡುವಾಗ ನಿಚ್ಚಣಿಕೆಯು ಅಕಸ್ಮಾತಾಗಿ ಜಾರಿ ನೆಲದ ಮೇಲೆ ಬಿತ್ತು. ಶಿವಪ್ಪನು ನೆಲಕ್ಕೆ ಅಪ್ಪಳಿಸಿದಂತೆ ಬೀಳುವಾಗ ಕೆಳಗಿನ ಕಟ್ಟೆಯ ಕಲ್ಲಿನ ಏಣು ತಲೆಗೆ ಭರದಿಂದ ಬಡಿದು ತತ್ಕಾಲ ಮೂರ್ಛಿತನಾದನು. ಸದ್ಗುರು ರಾಜರು ಸಮೀಪವಿದ್ದು ಅವರೇ ಶಿವಪ್ಪನನ್ನು ನೋಡಿದರು. ಇತರ ಅನೇಕ ಜನರು ಓಡಿ ಬಂದು ನೋಡ್ತಾರೆ, ಶಿವಪ್ಪನು ಬುಡಕ್ಕೆ ಬಿದ್ದು ಆತನ ಮೈಮೇಲೆ ನಿಚ್ಚಣಿಕೆ ಬಿದ್ದಿರುವುದು. ಒಬ್ಬನು ನಿಚ್ಚಣಿಕೆ ಎತ್ತುತ್ತಲೇ ರಕ್ತ ಹರಿಯುವುದು ಕಂಡುಬಂತು. ಶಿವಪ್ಪನ ತಲೆಗೆ ಬಂದು ಕಂತವಾದ ಗಾಯವಾಗಿರುವುದು ಮತ್ತು ಸರ್ವಾಂಗವು ರಕ್ತಮಯವಾಗಿರುವುದನ್ನ ನೋಡಿ ದಯಾವಂತರಾದವರು ಆತನ ಮೇಲೆ ತಣ್ಣೀರು ತಂದು ಸುರಿದರು. ಆದರೆ ಆತನು ಮೃತಪ್ರಾಯನಾಗಿ ಕಾಣಿಸುತ್ತಿರುವನು. ಎಷ್ಟು ಪ್ರಯತ್ನ ಪಟ್ಟರೂ ಶಿವಪ್ಪನಿಗೆ ದೇಹದ ಮೇಲೆ ಸ್ಮೃತಿ ಬಾರದು. ಆಗ ದುಃಖದಿಂದ ಸಂತೃಪ್ತರಾಗಿ ಆತನ ಪತ್ನಿ ಪುತ್ರರು ಅಲ್ಲಿಗೆ ಬಂದರು. ಶಿವಪ್ಪನ ಮುಖದೊಳಗಿಂದ ರಕ್ತ ಕೂಡಿದ ಬುರುಗು ಹೊರಬೀಳುತ್ತಿತ್ತು. ಇವನೇನೂ ಬದುಕುವ ಆಶಾ ಇಲ್ಲವೆಂದು ಎಲ್ಲರೂ ಅನ್ನಲಾರಂಭಿಸಿದರು. ಕೆಲವರು ವೈದ್ಯನನ್ನು ಕರೆಯಲಿಕ್ಕೆ ಓಡಿದರು. ಕೆಲವರು ಅನ್ನುತ್ತಾರೆ, ವೈದ್ಯನನ್ನು ಏನು ಮಾಡುವುದು, ಜಲಾವು ಕಟ್ಟಿಗೆ ತೆಗೆದುಕೊಂಡು ಬನ್ನಿರಿ, ಈತನ ದೇಹಯಾತ್ರಾ ತೀರಿತು. ಸದ್ಗುರುಗಳ ಪಾದದಲ್ಲಿ ದೇಹ ಇಟ್ಟು ಈತನು ಧನ್ಯನಾಗಿ ಹೋದನು. ಶಿವಪ್ಪನ ಪತ್ನಿ ಪುತ್ರರು ಸದ್ಗುರು ಮುಖವನ್ನ ನೋಡಿ ಆತನ ಚರಣಗಳ ಮೇಲೆ ಬಿದ್ದು, ಹೇ ಸದ್ಗುರುರಾಯನೇ, ನೀನೇ ನಮ್ಮನ್ನು ರಕ್ಷಿಸುವಂತವನಾಗು, ನಿನ್ನ ವಿನಃ ನಮಗೆ ಮತ್ಯಾರೂ ಇಲ್ಲವು. ಸರ್ವರನ್ನು ಬಿಟ್ಟು ನಾವು ನಿಮ್ಮ ಚರಣಗಳಲ್ಲಿ ಬಂದು ಬಿದ್ದಿರುವಾಗ ನೀನು ಈ ಕಾಲದಲ್ಲಿ ಬಿರುದನ್ನು ಬಿಟ್ಟು ಬಿಡಬೇಡ. ಏನು ಸಂಕಷ್ಟ ಪ್ರಾಪ್ತವಾದರೂ ನಾವು ನಿನ್ನನ್ನು ಬಿಟ್ಟು ಮತ್ತೆಲ್ಲಿಗೂ ಹೋಗಲಾರೆವು. ನಮಗೆ ತಂದೆ ತಾಯಿಗಳು ಇಬ್ಬರು ನೀವೇ ಆಗಿರುತ್ತೀರಿ. ನಿಮ್ಮ ಚರಣಗಳಲ್ಲಿಯೇ ನನ್ನನ್ನು ಇಟ್ಟುಕೊಳ್ಳಿರಿ ಅಂದರು. ಇಷ್ಟು ಹೊತ್ತಿನವರೆಗೂ ಶಿವಪ್ಪನನ್ನು ನೋಡುತ್ತಾ ಸ್ತಬ್ಧರಾಗಿ ಕೂತಿದ್ದ ಸದ್ಗುರುನಾಥರು ಶಿವಪ್ಪನ ಸ್ತ್ರೀ ಪುತ್ರರ ವಚನವು ಕರ್ಣದಲ್ಲಿ ಬಿದ್ದ ಕೂಡಲೇ ಚಟ್ಟನೇ ಎದ್ದರು.
ಶಿವಪ್ಪನ ಎಡಪಾರ್ಶ್ವದ ಕಪಾಲದೊಳಗಿಂದ ರಕ್ತಧಾರೆಯು ಹರಿಯುತ್ತಿತ್ತು. ಇದನ್ನ ನೋಡಿ ಮಾತೆ ಆಗಿರುವ ಸದ್ಗುರುಗಳು ಶಿವಪ್ಪನ ಸಮೀಪ ಕುಳಿತುಕೊಂಡು ಅವನ ಗಾಯಕ್ಕೆ ಹಸ್ತಸ್ಪರ್ಶ ಮಾಡಿದರು. ಕೂಡಲೇ ರಕ್ತ ಪ್ರವಾಹ ನಿಂತು ಹೋಯಿತು. ಆಮೇಲೆ ಓಂ ನಮಃ ಶಿವಾಯ ಅನ್ನುತ್ತಾ ಸರ್ವಾಂಗಕ್ಕೆ ಅಮೃತ ಹಸ್ತವನ್ನು ಸ್ಪರ್ಶಿಸುವಂತವರಾಗಿ ಅನ್ನುತ್ತಾರೆ. ಈತನ ಆಯುಷ್ಯ ತೀರಿದಂತೆ ತೋರುತ್ತದೆ. ಆದರೆ ಮುಂದೆ ಈತನು ಮಾಡತಕ್ಕ ವಿಶೇಷ ಕಾರ್ಯವಿರುತ್ತದೆ. ಆದ್ದರಿಂದ ಏನಾದರೂ ಆಯುಷ್ಯ ಲೇಷದಿಂದ ಸದ್ಗುರುನಾಥನು ಈತನು ಬದುಕಿಸತಕ್ಕದ್ದು. ಹೀಗಂದು ಸಿದ್ಧರು ಹಸ್ತದಲ್ಲಿ ಸ್ವಲ್ಪ ತಣ್ಣೀರು ತೆಗೆದುಕೊಂಡು ಶಿವಪ್ಪನ ಮುಖದ ಮೇಲೆ ಪ್ರೋಕ್ಷಣೆ ಮಾಡಿ ತೂಷ್ಣೀಂ ಸ್ಥಿತಿಯಲ್ಲಿ ಇರುವಂತವರಾದರು. ಎಲ್ಲಾ ಭಕ್ತ ಜನರು ಚಿತ್ರದೊಳಗಿನ ನರನಾರಿಯರಂತೆ ತಟಸ್ಥರಾಗಿ ನೋಡುತ್ತಿದ್ದರು. ಭಕ್ತನಾದ ಶಿವಪ್ಪನು ಬಿದ್ದದ್ದು ನೋಡಿ ಸ್ತ್ರೀಯರಿಗೆ ಕಣ್ಣೀರು ಸುರಿಯುತ್ತಿದ್ದವು. ಎಲ್ಲರೂ ಶಿವಪ್ಪನ ಕಡೆಗೆ ನೋಡುತ್ತಿರುವಾಗ ಮೆಲ್ಲಗೆ ಆತನ ತುಟಿಗಳು ಅಲ್ಲಾಡಲಾರಂಭಿಸಿದವು ಮತ್ತು ಮುಖದಿಂದ ರಾಮನಾಮದ ಜಪವು ಹೊರಡುತ್ತಿತ್ತು. ಸರ್ವ ಜನರಿಗೆ ಈಗ ಆನಂದವಾಯಿತು ಮತ್ತು ಎಲ್ಲರೂ ಜಯ ಜಯಕಾರವನ್ನ ಘರ್ಜಿಸುವಂತವರಾದರು. ಸದ್ಗುರು ಮಹಿಮಾ ವರ್ಣಿಸಲಿಕ್ಕೆ ಯಾರೊಬ್ಬರಿಗೂ ಸಾಧ್ಯವಿಲ್ಲ. ಸಿದ್ಧರಾಯರಂದರು, ನಿಶ್ಚಯವಾಗಿ ಸದ್ಗುರು ರಾಯನು ಪ್ರಾಪ್ತನಾದನು. ಆದ್ದರಿಂದಲೇ ಶಿವಪ್ಪನು ಬದುಕಿದನು. ಇನ್ನು ಮೇಲೆ ಇವನಿಗೆ ಭಯವಿಲ್ಲ. ಕೆಲವು ದಿವಸಗಳ ಮೇಲೆ ಶಿವಪ್ಪನು ಪ್ರಕೃತಿಯು ಸುಧಾರಿಸಿ ಪುನಃ ಆತನು ಅಧಿಕ ಪ್ರೇಮದಿಂದ ಗುರು ಸೇವೆಯನ್ನು ಮಾಡಲಾರಂಭಿಸಿದನು. ಶ್ರೀ ಸಿದ್ಧ ಸದ್ಗುರು ಮಹಾರಾಜರು ಶರೀರ ತೊಟ್ಟಿರುವುದರಿಂದ ಪ್ರಸಂಗದಲ್ಲಿ ರೋಗಗಳನ್ನು ಸ್ವೀಕರಿಸುತ್ತಿದ್ದರು. ಯಾಕೆಂದರೆ ದೇಹವು ಸ್ವಾಭಾವಿಕವಾಗಿ ರೋಗದ ಬೀಜವಾಗಿರುತ್ತದೆ. ಒಮ್ಮೆ ಸಿದ್ಧರಿಗೆ ಮಹಾಜ್ವರವು ಪ್ರಾಪ್ತವಾಗಿ ಬಹು ಕಷ್ಟದಿಂದ ನರಳುತ್ತಾ ಹಾಸಿಗೆಯ ಮೇಲೆ ಉರುಳಾಡುತ್ತಿದ್ದರು. ಇದನ್ನು ನೋಡಿ ಭಕ್ತ ಜನರು ಬಹಳ ಗಾಬರಿಯಾಗಿ ಔಷಧ ಗುಳಿಗೆಗಳನ್ನು ತಂದುಕೊಡುತ್ತಿದ್ದರು. ಸಿದ್ಧರು ಅವುಗಳನ್ನು ಹಾಸಿಗೆಯ ಬುಡಕ್ಕೆ ಇಟ್ಟು ಇನ್ನಷ್ಟು ನಿಂತು ತೆಗೆದುಕೊಳ್ಳುವೆನು ಎಂದನ್ನುತ್ತಿದ್ದರು. ಒಂದು ದಿವಸ ಒಬ್ಬ ಪ್ರಸಿದ್ಧ ವೈದ್ಯನು ಬಂದು ಬಹಳ ಅಮೋಘವಾದ ಮಾತ್ರೆಗಳೆಂದು ಕೊಟ್ಟು ಹೋದನು. ಸಿದ್ಧಾರೂಢರು ಅವುಗಳನ್ನು ಹಾಸಿಗೆ ಬುಡಕ್ಕೆ ಇಟ್ಟರು. ಪ್ರತಿ ದಿನದಲ್ಲಿಯೂ ಭಕ್ತರು ಜನರು ಔಷಧಿಗಳನ್ನ ತಂದುಕೊಡುತ್ತಿದ್ದರು ಮತ್ತು ವೈದ್ಯನು ನಿತ್ಯ ಬಂದು ಜ್ವರವನ್ನು ಪರೀಕ್ಷಿಸಿ ಮಾತ್ರೆಗಳನ್ನು ಕೊಟ್ಟು ಹೋಗುತ್ತಿದ್ದನು. ಆದರೆ ರೋಗವು ಏನೇನು ಕಡಿಮೆಯಾಗದೆ ಇದ್ದುದನ್ನ ನೋಡಿ ಒಂದು ದಿನ ವೈದ್ಯನು ಸದ್ಗುರುಗಳನ್ನು ಕುರಿತು, ಮಹಾರಾಜರೇ, ರೋಗವು ಏನೇನು ಕಡಿಮೆಯಾಗಲಿಲ್ಲ, ನನ್ನ ಗುಳಿಗೆಗಳು ಅಮೋಘವಾಗಿದ್ದವು. ಅವುಗಳನ್ನು ಉಪಯೋಗಿಸಿದ್ದಾದರೆ ಜ್ವರವು ಅವಶ್ಯವಾಗಿ ಕಡಿಮೆಯಾಗಬೇಕಿತ್ತು. ನೀವು ಅವನ್ನು ತೆಗೆದುಕೊಂಡಿರಲಿಕ್ಕಿಲ್ಲ. ರೋಗವು ಹೇಗೆ ಹೋದೀತು? ಆದ್ದರಿಂದ ದೈನ್ಯ ಭಾವದಿಂದ ನಿಮ್ಮನ್ನು ಕುರಿತು ಪ್ರಾರ್ಥಿಸುವುದೇನೆಂದರೆ, ಈಗಲಾದರೂ ಔಷಧವನ್ನು ಸ್ವೀಕರಿಸಿ ಭಕ್ತರ ಇಚ್ಛೆಯನ್ನ ಪಾಲನ ಮಾಡಿ ದೇಹವನ್ನು ನಮಗೋಸ್ಕರ ರಕ್ಷಿಸತಕ್ಕದ್ದು ಎಂದು ವೈದ್ಯನು ಅನ್ನಲು, ಸದ್ಗುರುಗಳು ಹಾಸ್ಯವದನದಿಂದ, ನಿನ್ನ ಆಗ್ರಹವಿರುವುದಾದರೆ ಈಗಲೇ ಎಲ್ಲ ಔಷಧಿಗಳನ್ನು ತೆಗೆದುಕೊಳ್ಳುವೆನು ಎಂದು ಎದ್ದರು. ಹಾಸಿಗೆ ಬುಡಕ್ಕೆ ಕೈ ಹಾಕಿ ಮುಷ್ಟಿ ತುಂಬ ಎಲ್ಲ ಗುಳಿಗೆಗಳನ್ನ ತೆಗೆದುಕೊಳ್ಳುವೆನು ಎಂದು ಬಾಯಿ ತೆಗೆದುಕೊಂಡು ಅಷ್ಟು ಹಾಕಿಕೊಂಡು ನುಂಗಿಬಿಟ್ಟರು. ಇದನ್ನ ನೋಡಿ ವೈದ್ಯನು ಗಾಬರಿಯಾಗಿ ಅಪರಾಧವಾಯಿತು, ಅಪರಾಧವಾಯಿತು ಎಂದು ತನ್ನ ಮುಖದ ಮೇಲೆ ಬಡಿದುಕೊಂಡು ನೆಲದ ಮೇಲೆ ಬಿದ್ದು ದುಃಖದಿಂದ ಉರುಳಾಡಲಾರಂಭಿಸಿದನು. ಅಲ್ಲಿದ್ದ ಅನೇಕ ಜನರು ಸಹ ಬಹು ಖಿನ್ನರಾಗಿ, ಇನ್ನು ಮೇಲೆ ಆಶಾ ಹಿಡಿಯುವುದು ವ್ಯರ್ಥವು, ನಮ್ಮ ಪುಣ್ಯವು ಇಂದಿಗೆ ತೀರಿತು ಅನ್ನುವಂಥವರಾದರು. ಅಷ್ಟರಲ್ಲಿ ಸಿದ್ಧರು ಎದ್ದು ನಿಂತು, ನನಗೇನೂ ವ್ಯಥೆಯಿಲ್ಲ, ವ್ಯರ್ಥವಾಗಿ ಯಾಕೆ ಗಡಬಡಿಸುತ್ತೀರಿ? ರೋಗವು ನನಗೆ ಎಂದು ಬಂದಿದ್ದಿಲ್ಲ, ನನಗೆ ಜನ್ಮ ಮರಣಗಳು ಇಲ್ಲವೇ ಇಲ್ಲ, ಶರೀರವೇ ಇಲ್ಲ, ರೋಗ ಎಲ್ಲಿಂದ ಬರುವುದು? ನಾನು ಯಾರು ಏನೆಂಬುದು ನಿಮ್ಮಿಂದ ತಿಳಿಯಲಾಗದು ಎಂದು ಅನ್ನುತ್ತಾ ಅಡ್ಡಾಡಲಿಕ್ಕೆ ಆರಂಭಿಸಿದರು. 15 ದಿವಸಗಳ ತನಕ ಜ್ವರದಿಂದ ಹಾಸಿಗೆ ಹಿಡಿದು ಮಲಗಿದವರು ಕ್ಷಣದಲ್ಲಿ ಎದ್ದು ಸಶಕ್ತರಂತೆ ಓಡಾಡುವುದನ್ನು ನೋಡಿ ಸರ್ವರು ಆಶ್ಚರ್ಯಪಟ್ಟು ಅನ್ನುತ್ತಾರೆ, ಮಹಾತ್ಮರ ಮಹಿಮಾ ಇಷ್ಟೇ ಎಂದು ಸೀಮಾ ಹತ್ತುವುದಿಲ್ಲ. ನಮ್ಮ ಭ್ರಮೆಯಿಂದ ಅವರು ನಮ್ಮಂತೆ ಶರೀರ ಎಂದು ತಿಳಿಯುತ್ತೇವೆ. ಯಾವಾತನ ಪಾದತೀರ್ಥದ ಪ್ರಭಾವದಿಂದ ನಾವು ಮಹಾರೋಗಗಳಿಂದ ಮುಕ್ತರಾಗುವೆವೋ ಆ ಸದ್ಗುರು ರಾಯನಿಗೆ ನಾವು ಔಷಧವನ್ನು ಕೊಟ್ಟು ಮೂರ್ಖತ್ವವನ್ನು ಪ್ರಾಪ್ತಿ ಮಾಡಿಕೊಂಡೆವು. ಈ ಪ್ರಕಾರವಾಗಿ ಸದ್ಗುರು ಮಹಿಮೆ ವರ್ಣಿಸುತ್ತಾ ಆ ಜನರೆಲ್ಲರೂ ತಮ್ಮ ತಮ್ಮ ಗ್ರಹಗಳಿಗೆ ಹೋಗುವಾಗ ನಮ್ಮ ಅದ್ಭುತವಾದ ದೈವ ಯೋಗದಿಂದ ಇಂಥ ಸದ್ಗುರುನಾಥನನ್ನು ನಾವು ಹೊಂದಿರುವೆವು ಎಂದು ಅನ್ನುತ್ತಿದ್ದರು. ಹೇ ಶ್ರೋತಾ ಜನರುಗಳಿರ, ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವಂಥವರಾಗಿರಿ. ಶಿವಪ್ಪನೆಂಬ ಜೀವನು ಪರಮಾರ್ಥ ಸಾಧಿಸುತ್ತಿರುವಾಗ ಸಪ್ತ ಭೂಮಿಕಾ ರೂಪ ನಿಚ್ಚಣಿಕೆಯನ್ನು ಹತ್ತುತ್ತಿದ್ದನು. ಕಡೆಯ ಭೂಮಿಕೆ ಮೇಲೆ ಕಾಲು ಇಡುವಾಗ ಪ್ರಮಾದದಿಂದ ಬಿದ್ದನು. ನ ಪ್ರಮಾದಾದ ನರ್ತನ್ಯೋ ಜ್ಞಾನಿನಃ ಸ್ವಸ್ವರೂಪತಃ ತತೋ ಮೋಹಸ್ತತೋ ಹಂದಿ ಸ್ವತೋ ಬಂಧಸ್ತತೋ ವ್ಯಥಾ. ಭಗವಾನ್ ಶಂಕರಾಚಾರ್ಯರು ವಿವೇಕ ಚೂಡಾಮಣಿ ಎಂಬ ಗ್ರಂಥದಲ್ಲಿ ಹೀಗನ್ನುತ್ತಾರೆ.
ಸ್ವಸ್ವರೂಪದಲ್ಲಿರುವ ಜ್ಞಾನಿಗೆ ಪ್ರಮಾದದಕ್ಕಿಂತ ಹೆಚ್ಚಿನ ಅನರ್ಥವೂ ಇಲ್ಲ. ಅದರಿಂದ ಮೋಹವು, ಅದರಿಂದ ಅಹಂಬುದ್ಧಿ, ಬಂಧದಿಂದ ವ್ಯಥೆಯು ಪ್ರಾಪ್ತವಾಗುವುದು. ಈ ಪ್ರಕಾರ ಪ್ರಮಾದ ರೂಪ ಪತನವು ಜೀವನಿಗೆ ಪ್ರಾಪ್ತವಾಗಲು ಸಂಸಾರವೆಂಬ ಕಲ್ಲಿಗೆ ಬಡಿದು ವಿಕ್ಷೇಪ ರೂಪ ಗಾಯವಾಯಿತು. ಆ ಸಮಯದಲ್ಲಿ ವಿವೇಕನೆಂಬ ಪುತ್ರನು ಮತ್ತು ಭಕ್ತಿ ಎಂಬ ಪತ್ನಿ ಇವರು ಬಂದು ಜೀವನಿಗೆ ಪೂರ್ವಸ್ಥಿತಿಗೆ ತರಬೇಕೆಂದು ಸದ್ಗುರುವಿಗೆ ಪ್ರಾರ್ಥಿಸುವಂತವರಾದರು. ಸದ್ಗುರುವು ಬೋಧಹಸ್ತದಿಂದ ಸ್ಪರ್ಶಿಸಿದ ಕೂಡಲೇ ದುಃಖ ರೂಪ ರಕ್ತ ಪ್ರವಾಹವು ನಿಂತು ಹೋಯಿತು. ಜೀವನಿಗೆ ಸ್ವಸ್ವರೂಪಾವಸ್ಥೆ ಪ್ರಾಪ್ತವಾದ ಕೂಡಲೇ ಆತನು ಜಾಗೃತನಾದನು. ಎರಡನೇ ಕಥೆಯ ಲಕ್ಷ್ಯಾರ್ಥವೇನೆಂದರೆ ಸಿದ್ಧ ಸದ್ಗುರುವೇ ಪ್ರತ್ಯಗಾತ್ಮನು. ಇವನು ಅವಿದ್ಯಾ ರೋಗದಿಂದ ವ್ಯಾಪಿಸಿಕೊಂಡು ಜೀವರೆಂಬ ಜನರಿಗೆ ರೋಗಿ ಎಂಬಂತೆ ಕಾಣಿಸಿಕೊಳ್ಳುವಂಥವನಾದನು. ಅನೇಕ ಪ್ರಕಾರದ ಬೋಧರೂಪ ಔಷಧಗಳನ್ನು ಕೊಡುತ್ತಿದ್ದರು. ಆ ಸಮಯದಲ್ಲಿ ಸಾಂಖ್ಯನೆಂಬ ವೈದ್ಯನು ಬಂದು ಅನೇಕ ತತ್ವ ಸಂತತಿಯನ್ನು ಬೋಧಿಸಿ ಅವಿದ್ಯಾ ವಿಪತ್ತನ್ನು ಪರಿಹರಿಸಲಿಕ್ಕೆ ನೋಡುತ್ತಿದ್ದನು. ಪ್ರತ್ಯಗಾತ್ಮನಾದರೂ ಸರ್ವಜ್ಞನಾಗಿದ್ದು ಆ ಬೋಧಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಆಮೇಲೆ ಭಕ್ತ ರಂಜನಾರ್ಥವಾಗಿ ಅಷ್ಟೂ ತತ್ವಗಳನ್ನು ನುಂಗಿದನು. ಅಂದರೆ ತನ್ನೊಳಗೆ ಐಕ್ಯ ಮಾಡಿಕೊಳ್ಳುವಂಥವನಾದನು. ಆಗ ಆ ಪ್ರತ್ಯಗಾತ್ಮದೇವನು ಅನ್ನುತ್ತಾನೆ, ನನ್ನಲ್ಲಿ ಅವಿದ್ಯಾ ಎಂಬ ಹೆಸರು ಸಹ ಇಲ್ಲ. ನಾನು ಸ್ವಯಮೇವ ಅಸಂಗ ಬ್ರಹ್ಮವಾಗಿದ್ದು ನಿತ್ಯ ಆರೋಗ್ಯ ರೂಪನಿರುವೆನು. ಜೀವರು ಮತ್ತು ಮತವಾದಿಗಳ ಆನಂದಪಟ್ಟು ಈತನ ದರ್ಶನವಾಯಿತು. ಆ ಪ್ರಸಾದದಿಂದ ನಮ್ಮ ರೋಗಗಳೆಲ್ಲ ಓಡಿ ಹೋದವು. ನಾವು ವ್ಯರ್ಥವಾಗಿ ಈತನಿಗೆ ರೋಗಿ ಎಂದು ತಿಳಿದೆವು ಅಂದರು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಮನೋಹರವಾದ ಕಥೆಯನ್ನ ಶ್ರವಣ ಮಾಡುವಂಥವರಾಗಿರಿ. ಯಾವುದರ ಶ್ರವಣ ಮಾತ್ರದಿಂದ ಸಂಸಾರವು ಮಿಥ್ಯಾ ಮತ್ತು ಅಸಾರವಾಗಿ ಹೋಗುವುದೋ ಅದನ್ನೇ ಹೇಳುವೆನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 29ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.